ಹಾಯ್ ಎಲ್ಲರಿಗೂ ನಮಸ್ಕಾರ. Veenalakshith ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇದು ಶುಕ್ರವಾರದ ವ್ಲಾಗ್. ಹಬ್ಬಕ್ಕೆ ಊರಿಗೆ ಹೋಗಿದ್ವಿ. ಸೊ ವಾಪಸ್ ಬರೋಕ್ಕೆ ಅಂತ ರೆಡಿ ಆಗಿದ್ವಿ. ತಿಂಡಿಗೆ ದೋಸೆ ಮತ್ತು ತರಕಾರಿ ಪಲ್ಯ ತಿಂದು ಒಂದು ಸ್ವಲ್ಪ ಹೂಗಳಿತ್ತು, ಸೊ ಕಿತ್ಕೊಳ್ಳೋಣ ಅಂತ ಎಲ್ಲ ಬಿಡಿಸಿಟ್ಕೊಂಡೆ. ರೋಸ್ ವಾಟರ್ ಮಾಡೋಕ್ಕಾಗುತ್ತೆ ಅಂತ ಹೇಳಿ ಫುಲ್ಲು ಅರಳಿದ್ದಿದ್ದು ಹೂಗಳೆಲ್ಲ ಇತ್ತು. ಸೊ ಅದನ್ನು ಎಲ್ಲ ಕಿತ್ಕೊಂಡಿದ್ದೆ. ಅದಾದಮೇಲೆ ಬಸ್ಸಲ್ಲಿ ಹೊರಟ್ವಿ ರೈಲ್ವೆ ಸ್ಟೇಷನ್ಗೆ. ಸೊ ಇದೇ ನಮ್ಮೂರು ರೈಲ್ವೆ ಸ್ಟೇಷನ್ ತರೀಕೆರೆ. ಸೊ ನಮ್ಮನ್ನು ಬಿಡೋಕ್ಕೆ ಅಂತ, ಟ್ರೈನ್ ಹತ್ಸೋಕ್ಕೆ ಅಂತ ನಮ್ಮ ಅತ್ತೆನೂ ಬಂದಿದ್ದರು. 1 ಗಂಟೆ ನಾವು ಕರೆಕ್ಟಾಗಿ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಟ್ರೈನು 1:45ಗಿತ್ತು. ಸೊ ಹಾಗಾಗಿ ಅವನು ಅವ್ರ ಅಜ್ಜಿ ಜೊತೆ ಆಟ ಆಡ್ತಾ ಇದ್ದ. ಮಕ್ಕಳು ಅಂದ್ರೇ ಹಾಗೆ ಅಲ್ವಾ, ಅಜ್ಜಿ ತಾತ ಅಂದರೆ ಬಹಳ ಇಷ್ಟಪಡ್ತಾರೆ ಮತ್ತು ಅವ್ರ ಜೊತೆ ಆಟ ಆಡೋಕ್ಕೆ ಅಂತ ಕಾಯ್ತಾ ಇರ್ತಾರೆ. ಸೊ ನಾನು ವೆಯ್ಟ್ ಮಾಡ್ಕೊಂಡು ಆಬ್ವಿಯಸ್ಲಿ ಕೂತಿದ್ವಿ ಟ್ರೈನಿಗೆ. ಅವ್ರ ಅಜ್ಜಿ ಜೊತೆ ಅಲ್ಲೆಲ್ಲ ವಾಕ್ ಮಾಡಿಕೊಂಡು ಆಟ ಆಡ್ತಾ ಇದ್ದ. ಸೊ ನೋಡ್ತಾ ಇರ್ಬೋದು, ರೈಲ್ವೆ ಸ್ಟೇಷನಲ್ಲಿ ಕೂಡ ಏನಂತ ಜನ ಇರಲಿಲ್ಲ. ಶುಕ್ರವಾರ ಆಗಿದ್ದರಿಂದ ಸ್ವಲ್ಪ ರಶ್ ಕಮ್ಮಿನೇ ಇತ್ತು. ತುಂಬ ಕಡಿಮೆನೇ ರಶ್ ಇತ್ತು. ಸೊ ಅದಾದಮೇಲೆ ಕರೆಕ್ಟಾಗಿ 1:45ಕ್ಕೆ ಟ್ರೈನ್ ಬಂತು. ಸೊ ನಮ್ಮನ್ನು ಟ್ರೈನ್ ಹತ್ತಿಸಿ ಅವ್ರ ಅಜ್ಜಿ ಹೋದರು. ಟ್ರೈನಲ್ಲಿ ಕೂಡ ಏನು ರಶ್ ಇರಲಿಲ್ಲ, ನಮ್ಗೆ ಆರಾಮ್ಸೆ ಸೀಟ್ ಸಿಕ್ತು. ಸೊ ಟ್ರೈನ್ ಹತ್ತಿದ ತಕ್ಷಣವೇ ನನ್ನ ಮಗಂಗೆ ಊಟ ಮಾಡಿಸ್ಬಿಟ್ಟೆ. ಅವ್ನು ನಿದ್ದೆ ಟೈಮ್ ಆಗಿತ್ತು. ಸೊ ಅದಾದಮೇಲೆ ಆಟ ಮಾಡ್ತಾನೆ ಅಂತಂದು ಟ್ರೈನ್ ಹತ್ತಿದ ತಕ್ಷಣವೇ ಊಟ ಮಾಡಿಸ್ದೆ. ಊಟ ಮಾಡಿ ಒಂದು 10 ನಿಮಿಷ ಆಟ ಆಡ್ದ. ಅದಾದಮೇಲೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟ. 1.5 1.75 ಅವರ್ ನಿದ್ದೆ ಮಾಡ್ದ ಚೆನ್ನಾಗಿ. ಅದಾದಮೇಲೆ ಕರೆಕ್ಟಾಗಿ 6:45ಕ್ಕೆ ಬೆಂಗಳೂರಿಗೆ ರೀಚ್ ಆದ್ವಿ. ನನ್ನ ಹಸ್ಬೆಂಡ್ ಬಂದಿದ್ದರು ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂತ. ಆ್ಯಂಡ್ ಇದು ನಮ್ಮ ಏರಿಯಾದಲ್ಲಿ ಇಟ್ಟಿದ್ದಂಥ ಗಣೇಶ. ಆಲ್ರೆಡಿ ಗಣೇಶನ್ನ ಮೆರವಣಿಗೆಗೆ ಅಂತ ಟ್ರ್ಯಾಕ್ಟ್ರಲ್ಲಿ ಕೂರಿಸ್ಕೊಂಡ್ಬಿಟ್ಟಿದ್ರು. ಸೊ ಇಷ್ಟಾದರೂ ಸಿಕ್ತಲ್ಲ ನೋಡೋಕ್ಕೆ ಅಂತ ಖುಷಿ ಆಯ್ತು ನನಗಂತೂ. ಅಲ್ಲೂ ಪ್ರಸಾದ ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ತಿಂದು ಗಣೇಶನ ಕೈ ಮುಗಿದು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದಿದ ತಕ್ಷಣ ಅಡುಗೆ ಮಾಡ್ಕೊಳ್ಳೋಕೆ ಶುರು ಮಾಡಿಕೊಂಡೆ.
ಆ್ಯಂಡ್ ವೀಡಿಯೋ ಎಡಿಟ್ ಮಾಡುವಾಗ ನನಗಂತೂ ಅಡುಗೆ ಮಾಡೋದು ಇಷ್ಟು ಫಾಸ್ಟಾಗಿ ಮಾಡಿಬಿಡೋದಾದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಸೊ ನಾನು ಯಾವುದೇ ಟ್ರೈಪಾಡ್ ಆಗಲಿ ಅಥವಾ ಸ್ಟ್ಯಾಂಡ್ಗಳಿಗೇನು ಯೂಸ್ ಮಾಡ್ತಾಯಿಲ್ಲ ಸದ್ಯಕ್ಕೆ. ಸೊ ಹಾಗಾಗಿ ಫೋನ್ ಸೆಟ್ಟಿಂಗ್ ಮಾಡೋದು, ಅದು ಮತ್ತೆ ಬಿದ್ದೋಗೋದು, ಮತ್ತೆ ಸೆಟ್ ಮಾಡೋದು, ಅದು ಅದೇ ಥರನೇ ಆಗ್ತಿತ್ತು. ಆ್ಯಂಡ್ ಅಡುಗೆಗೆ ನಾನು ಬಿರಿಯಾನಿ ಮಾಡಿದ್ದೆ ಊಟಕ್ಕೆ ಅಂತ. ಟೇಸ್ಟ್ ಅಂತೂ ಸೂಪರಾಗಿ ಆಗಿತ್ತು. ಸದ್ಯದರಲ್ಲೇ ಬಿರಿಯಾನಿ ರೆಸಿಪಿ ವಿಡಿಯೋ ಹಾಕ್ತೀನಿ ನೋಡಿ. ತುಂಬಾ ಸಿಂಪಲ್ ಮತ್ತು ಅಷ್ಟೇ ಈಸಿಯಾಗಿ ಮತ್ತು ತುಂಬ ರುಚಿಯಾಗಿ ಮಾಡ್ಬೋದು. ಆ್ಯಂಡ್ ನನ್ನ ಮಗ ಬಂದಿದ ತಕ್ಷಣ ಮೊದಲು ಮಾಡಿದ ಕೆಲಸನೇ ಇದು. ಸೋಫಾ ಕುಷನ್ಗಳೆಲ್ಲ ತೆಗೆದು ಕೆಳಗೆ ಹಾಕ್ಕೊಂಡು ಆಟ ಆಡ್ತಾ ಇದ್ದ. ಸೊ ಅವನೊಬ್ಬನೇ ಇರೋದ್ರಿಂದ ನಾನು ಅವ್ನು ಏನು ಆಟ ಆಡಿದ್ರು ಅಷ್ಟೇನು ಅವನಿಗೆ ಅದು ಮಾಡಬೇಡ ಇದು ಮಾಡಬೇಡ ಅಂತ ಹೇಳಕ್ಕೆ ಹೋಗಲ್ಲ. ಸೊ ಅದಾದಮೇಲೆ ಊಟ ಮಾಡಿ ಮಲ್ಕೊಂಡ್ವಿ ಅಷ್ಟೇ. Thank you for watching.